ಓಂ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ದೇವಂ ನಾರಾಯಣಂ ನತ್ವಾ ಸರ್ವದೋಷವಿವರ್ಜಿತಂ ಪರಿಪೂರ್ಣಂ ಗುರೂಂಶ್ಚಾನ್ ಗೀತಾರ್ಥಂ ವಕ್ಷ್ಯಾಮಿ ಲೇಶತಃ. ಸಮಸ್ತಗುಣಸಂಪೂರ್ಣಂ ಸರ್ವದೋಷವಿವರ್ಜಿತಂ ನಾರಾಯಣಂ ನಮಸ್ಕೃತ್ಯ ಗೀತಾ ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯಃ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. 51. 48 ಆಗಿತ್ತಲ್ವ? ತಂ ತಾದೃಶಂ ಅಸಂಸ್ಕಾರಂ ವಿಪ್ರಾಕೃತಿ ವಿಚೇಷ್ಟಿತಂ ಕ್ಷತ್ತಾ ಪೃಷತರಾಜಸ್ಯ ಕಾಲ್ಯೈ ಪಶುಮಕಲ್ಪಯತ್. ಈ ಜಡಭರತನ ವರ್ತನೆಯ ಬಗ್ಗೆ ನಿರೂಪಣೆ ಮಾಡ್ತಾ ಬಂದ್ರು. ಯಾವ ಕೆಲಸವನ್ನು ಕೂಡ ಮಾಡಲ್ಲ ಅಂತ ಹೇಳ್ತಿರ್ಲಿಲ್ಲ, ಮತ್ತು ಮಾಡ್ದೆ ನೋಡಿದ್ರ ಅದಕ್ಕಿಷ್ಟು ಕೊಡ್ಬೇಕು ರೆಕಗ್ನೇಷನ್ನು ಯಾವತ್ತೂ ಕೇಳ್ತಿರ್ಲಿಲ್ಲ. ಯಾರೋ ಇವನ್ ಮಾಡಿದ ಕೆಲಸನ ನಾನ್ ಮಾಡಿದ್ದು ಅಂತಂದ್ರೆ ಒಂದು ತುಟಿ ಪಿಟಿಕ್ ಅಂತಿರ್ಲಿಲ್ಲ. ಯಾಕೆಂದ್ರೆ ನಾನ್ ಮಾಡಿದ್ದು ಅಂತ ಮತ್ತೆ ನಾನ್ ಅನ್ಕೊಂಡ್ರೆ ಮತ್ತೆ ಬಂಧನವೇ ಅದು. ಅವನಲ್ಲದೆ ಇರ್ಬೋದು, ಆದ್ರೆ ನಾನು ಕೂಡ ಅಲ್ವಲ್ಲ. ಈ ಕಾರಣಕ್ಕಾಗಿ ಜಡಕಾರಿಯಾಗಿಯೇ ಉಳಿದು ಬಿಟ್ಟಿದ್ದ. ಈ ರೀತಿ ಸಂಸ್ಕಾರ ಶೂನ್ಯನಾದ, ಅಂದ್ರೆ ಹೊರಗಿನ ಲೋಕಕ್ಕೆ ಮೈ ಮೇಲೊಂದು ಯಜ್ಞೋಪವೀತ ಇದೆ ಇದೆ ಅನ್ನುವ ಕಾರಣಕ್ಕೆ ಈತ ಒಬ್ಬ ಬ್ರಾಹ್ಮಣ ಅಂತ ಅನ್ನಿಸ್ಕೊಳ್ತಿದ್ದ ಬಿಟ್ರೆ ಅದಕ್ಕೆ ಬೇಕಾದ ಆಚರಣೆಗಳ ವಿಷಯದಲ್ಲಿ ಹೊರಗಿನಿಂದ ನೋಡಿದ್ರೆ ಯಾವ ಆಚರಣೆಯೂ ಕಾಣಿಸ್ತಿರ್ಲಿಲ್ಲ. ಒಬ್ಬ ಪೃಷತ ರಾಜ ಇದ್ದ. ಅವನ ಸೇವಕರು ಅವನ ಕೆಲಸಕ್ಕೋಸ್ಕರ ಒಂದು ಯಾವುದೋ ಬಲಿ ಕೊಡ್ಬೇಕಿತ್ತು. ಒಬ್ಬ ಮಂತ್ರವಾದಿ ಒಂದು ಒಳ್ಳೆಯ ಬಲಿ ಬೇಕು ಅಂತ ಹೇಳಿ ಕಳುಹಿಸಿದ್ದ. ಜನರನ್ನು ಹುಡ್ಕೊಂಡ್ ಬರ್ಲಿಕ್ಕೆ ಹೇಳಿದ್ರು. ಯಾರೋ ಒಬ್ಬ ಇದ್ದವನು ತಪ್ಪಿಸ್ಕೊಂಡಿದ್ನೋ ಏನೋ ಆಗಿತ್ತು ಹೆಚ್ಚು ಕಮ್ಮಿ. ಕಾಲ್ಯೇಯಿ, ಕಾಲ್ಯೇಯಿ ಅಂತಂದ್ರೆ ರಾತ್ರಿಯ ಕೊನೆಯ ಸಮಯದ ಹೊತ್ತಿಗೆ ಅವನನ್ನ, ಸಾರಿ, ಕಾಳಿಗೋಸ್ಕರ, ಕಾಳಿಯೈ, ನಾನು ಕಲ್ಯ ಅಂತ ಓದ್ತಾ ಇದ್ದೆ. ರಾತ್ರಿ ಅಂತ ಅಲ್ಲೇ ಇದೆಯಲ್ಲ, ರಾತ್ರಿಯ ಹೊತ್ತಿಗೆ ಅವನನ್ನ ಪಶುಂ ಅಕಲ್ಪಯತ್ ರಾತ್ರೌ ತಂ ಸಮಲಂಕೃತ್ಯ ವೈಶಸಸ್ಯ ವಿಧಾನತ ಅಧಿಷ್ಠಿತಂ ಮಹಾಕಾಳಿ ಜ್ಞಾತ್ವಾ ಯೋಗೇಶ್ವರಂ ತಥಾ. ರಾತ್ರಿಯ ಹೊತ್ತು ಅವನಿಗೆ ಮೀಯಿಸಿ ಅಭ್ಯಂಗದ ಮೂಲಕ ಅಲಂಕಾರ ಮಾಡಿ ವೈಶಸಸ್ಯ ವಿಧಾನತಃ, ಒಂಥರ ಕ್ರೂರವಾದ ವಿಧಾನ ಬಲಿ ಕೊಡ್ಲಿಕ್ಕೆ, ಶಾಸ್ತ್ರೀಯ ವಿಧಾನ ಅಲ್ಲ ಅಂತ ಹಾಗೆ ಎಲ್ಲೂ ಹೇಳಲಿಲ್ಲ ಶಾಸ್ತ್ರದಲ್ಲಿ. ಆದ್ರೆ ಶಾಸ್ತ್ರದ ಹೆಸರಿನಿಂದ ತುಂಬಾ ನಡೆಯುತ್ತೆ ಜಗತ್ತಿನಲ್ಲಿ. ನಾವೇನ್ ಅನ್ಕೊಂಡಿದೀವಿ ಅಂತಂದ್ರೆ ಸಂಸ್ಕೃತದಲ್ಲಿ ಹೇಳಿದ್ರೆ ಅದೆಲ್ಲ ಶಾಸ್ತ್ರ, ಅಥವಾ ಒಂದಿಷ್ಟು ಮಂತ್ರಗಳನ್ನೆಲ್ಲ ಹೇಳಿಬಿಟ್ರೆ ಅದು ಶಾಸ್ತ್ರ. ದುಷ್ಟಶಾಸ್ತ್ರಗಳೂ ಇವೆ. ಕುವರ್ತ್ಮತತ್, ಭಗವಂತನ ಚಿಂತನೆಗೆ ಅನುಕೂಲಕರವಲ್ಲದ ಮಾತುಗಳೆಲ್ಲವನ್ನು ಕೂಡ ಶಾಸ್ತ್ರದ ಹೆಸರಿನಿಂದ ಜಗತ್ತಿನಲ್ಲಿ ಬೇಕಾದಷ್ಟು ಆಡಳಿತವನ್ನ, ಅಧಿಕಾರವನ್ನ ಚಲಾಯಿಸುವಂತದ್ದನ್ನು ನಾವು ನೋಡುತ್ತೇವೆ. ಅದು ಎಷ್ಟು ಅಂದ್ರೆ ಅದರ ಪ್ರಭಾವ ದುಷ್ಟಶಕ್ತಿಗಳು ತಮಗೆ ನೇರ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಸಜ್ಜನರ ಶಾಸ್ತ್ರದ ಜೊತೆಗೆ ಅದನ್ನು ಬೆರೆಸಿ ಬಿಡುತ್ತವೆ. ಅವರ ನಡೆಗೆ ಅಥವಾ ನುಡಿಗೆನೆ ಅದನ್ನು ಅಂಟಿಸಿ ಬಿಟ್ಟು, ಇದು ನೋಡಿ ಅವ್ರು ಮಾಡಿದ್ದಾದ್ರಿಂದಾಗಿ ಇದು ಶಾಸ್ತ್ರ ಅಂತ ನಮ್ಮ ನಡುವೆ ತಂದು ತೋರಿಸುತ್ತೆ. ನಮ್ಗೆ ಇದರ ಬಗ್ಗೆ ಗೊತ್ತೇ ಆಗಲ್ಲ, ಯಾಕೆ ಇದು ಬಂತು, ಎಲ್ಲಿಂದ ಬಂತು, ಯಾರು ಮಾಡಿದ್ದು. ಅನೇಕ ತರದ ಪ್ರಕ್ಷಿಪ್ತ ಶ್ಲೋಕಗಳಿದ್ದಾವೆ, ಅನೇಕ ತರದ ಲೋಕದ ಹಿತಕ್ಕೆ ಮಾರಕವಾದಂತಹ ರೀತಿಯ ನಿಯಮ ಚಿಂತನೆಗಳು ಮನುಷ್ಯನನ್ನ ದಾರಿ ತಪ್ಪಿಸುವುದಕ್ಕಿರುತ್ತೆ. ಅಂತಹ ಒಂದು ವೈಶಸವಾದ ವಿಧಾನ ಆ ಮಹಾಕಾಳಿಯನ್ನ ಆರಾಧನೆ ಮಾಡಿ ಅವಳಿಗೆ ಬಲಿ ಕೊಡ್ಬೇಕು ಅಂತ ಕಾಳ್ಯೈ ಪಶುಂ ಅಕಲ್ಪಯತ್. ಆದ್ರೆ ಆ ಮಹಾಕಾಳಿ ಯೋಗೇಶ್ವರಂ ಅಧಿಷ್ಠಿತಂ ಜ್ಞಾತ್ವ, ಈ ಬಲಿಗಾಗಿ ಕರೆತಂದ ವ್ಯಕ್ತಿಯಲ್ಲಿ ಒಬ್ಬ ಅತ್ಯಂತ ದೊಡ್ಡ ಯೋಗಿ ಇದ್ದಾನೆ, ಇವನು ಯೋಗೀಶ್ವರನಾಗಿದ್ದಾನೆ ಅನ್ನೋದನ್ನ ತಿಳಿದು ತತಃ ಖಡ್ಗಂ ಸಮಾದಾಯ ನಿಶಿತಂ ನಿಶಿಸಾ ತದಾ ಕ್ಷತ್ತಾರಂ ಕ್ರೂರ ಕರ್ಮಾಣಂ ಅಚ್ಛಿನತ್ ಕಂಠ ಮೂಲತಃ ಸ್ವಪಾರ್ಷದಯುತಾ ದೇವಿ ಪಪೌ ರುಧಿರಮ ಅಲ್ ಉಲ್ಬಣಂ. ಹೇಗೆ ರುದ್ರದೇವನ ಗಣಗಳು ಅಂತ ಒಂದಿಷ್ಟಿದೆಯೋ ಹಾಗೆ ಪಾರ್ವತಿಯ ಒಂದಿಷ್ಟು ಗಣಗಳಿವೆ. ಅದು ಸ್ತ್ರೀ ದೇವತೆಗಳು, ನಾವು ಗ್ರಾಮ ದೇವತೆಗಳು ಅಂತೆಲ್ಲ ಕಡೆ ಕರಿತೇವಲ್ವಾ, ಆ ಸ್ತ್ರೀ ದೇವತೆಗಳದ್ದು ಒಂದಿಷ್ಟು ಗುಂಪಿದೆ. ಅವಳು ಕೂಡ್ಲೆ ಖಡ್ಗವನ್ನ ತೆಗೆದು ತಾನೇ, ಅಂದ್ರೆ ಪ್ರತಿಮೆ ರೂಪದಲ್ಲಿ ಇದ್ದವಳು ಅವಳು, ಪ್ರತಿಮೆಯಲ್ಲಿ ನೆಲೆಸಿದ್ದವಳು, ತಕ್ಷಣವೇ ನಿಶಿತವಾದ ಖಡ್ಗವನ್ನ ಎತ್ತಿಕೊಂಡು ಅದೇ ಕತ್ತಲಲ್ಲಿ ಕ್ಷತ್ತಾರಂ ಕ್ರೂರ ಕರ್ಮಾಣಂ, ತನಗೆ ಅಧಿಕಾರವನ್ನ ಅನುಭವಿಸುವ ಯೋಗ ಇಲ್ಲದೆ ಇದ್ರೂ ಕೂಡ ತಾನು ಅಧಿಕಾರಕ್ಕೆ ಬರಬೇಕು ಅನ್ನುವ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದದ್ರಿಂದ ಅದು ದುಷ್ಟ ದಾರಿಯನ್ನು ಹಿಡಿದಿದ್ದ. ಹಣದ ಎಂಜಿಲಿನ ಆಸೆಗೋಸ್ಕರ ಈ ಕ್ರೂರ ಕರ್ಮವನ್ನ ಒಪ್ಪಿಕೊಂಡಂತಹ ಆ ರಾಜನನ್ನು ಕಂಠ ಮೂಲತಃ ಅಚ್ಛಿನತ್, ತಾನೇ ಖಡ್ಗದಿಂದ ಅವನ ಕುತ್ತಿಗೆಯನ್ನು ಕತ್ತರಿಸಿತು. ತೀಕ್ಷ್ಣವಾದ ಖಡ್ಗದ ತುದಿಗೆ ಅವನ ಕುತ್ತಿಗೆ ಸೀಳಾಯಿತು. ಅಷ್ಟೇ ಅಲ್ಲ, ಎಲ್ಲಾ ರಾಜಸೇವಕರನ್ನು ಕೂಡ ಕೊಂದು ಬಿಟ್ಟಿದ್ದಾಳೆ. ಸ್ವಪಾರ್ಷದ ಯುತಾದೇವಿ, ನಾನದನ್ನೇ ಹೇಳಿದ್ದು. ಪಾರ್ಷದರು ಅಂದ್ರೆ ಅವಳ ಗಣದೇವತೆ. ಸ್ವಪಾರ್ಷದ ನೂರಾರು ತರದ ಗಣದೇವತೆಗಳಿದ್ದಾರೆ. ಅದು ಚಾಮುಂಡಿ, ರಕ್ತೇಶ್ವರಿ, ಚೌಡೇಶ್ವರಿ. ನಮ್ಗೆ ಏನೇನು ಈ ಗ್ರಾಮ ದೇವತೆಗಳ ಹೆಸರಲ್ಲಿ ನಾವು ಕೇಳ್ತೇವೆ ಅದೆಲ್ಲ ಪಾರ್ವತಿಯ ಪರಿವಾರ ಅದು ಹಾಗೇನೆ ಮೈ ಮೇಲೆ ಬರುದು ಅಂದ್ರೆ ತುಂಬಾ ಗಾಢವಾದ ಉಪಾಸನೆಯ ಪ್ರಜ್ಞೆ ಇಲ್ಲದ, ಕೇವಲ ತತ್ಕಾಲದ ದೈಹಿಕ ಶ್ರಮ ಅಥವಾ ದೈಹಿಕ ಭೋಗದ ಅಡೆತಡೆಗಳನ್ನ ಪರಿಹರಿಸಿಕೊಳ್ಳುವುದಕ್ಕೋಸ್ಕರ ನಮಗೀಗ ಸಮಸ್ಯೆ ಪರಿಹಾರ ಆಗ್ಬೇಕು ಬಿಟ್ರೆ ಅವರಿಗೆ ದೇವರು ಬೇಡ, ಶಿಸ್ತು ಬೇಡ, ಜ್ಞಾನ ಬೇಡ, ಜೀವನಕ್ಕೆ ಯಾವ ಅರ್ಥದ ಕಲ್ಪನೆಯೂ ಇಲ್ಲ. ಅಂಥವರು ಕೂಡ ಬದುಕಿದಾಗ ಅವರಿಗೆ ಜೀವನಕ್ಕೆ ಏನಾದ್ರೂ ಬೇಕಲ್ವಾ? ಅಂತಹ ಕಾಲದಲ್ಲಿ ಇಂತಹ ಶಕ್ತಿಗಳನ್ನ ಅವರು ಉಪಾಸನೆ ಮಾಡ್ತಾರೆ. ಇಲ್ಲಿ ಆ ಸಪರಿವಾರಕನಾದ ರಾಜನ ಗಣವನ್ನ ಸಪರಿವಾರದಿಂದ ಕೂಡಿದ ಕಾಳಿ ದುರ್ಗಾದೇವಿ, ಅಲ್ಲಿ ಮತ್ತೆ ಲಕ್ಷ್ಮಿಯದ್ದೇ ಸನ್ನಿಧಾನ ತಾಮಸ ನಿಯಂತ್ರಕ ಶಕ್ತಿಯಾಗಿ. ಆದ್ರೆ ಅವಳು ಪಾರ್ವತಿಯಿಂದ ಲೋಕಕ್ಕೆ ಪ್ರಕಟಳಾಗ್ತಾಳೆ. ಆ ಮೂಲಕ ಪಾರ್ವತಿಯ ಪರಿವಾರಕ್ಕೂ ಕೂಡ ಭೋಗಗಳನ್ನ ಕೊಡುವುದಕ್ಕಾಗಿ ಅನೇಕ ತರದ ಇಂತಹ ದುರವಸ್ಥೆಗಳನ್ನ ಪರಿಹರಿಸುವ, ದುರ್ನೀತಿಗಳನ್ನ ದೂರೀಕರಿಸುವಂತಹ ಪ್ರಯತ್ನ ಕಾಲ ಕಾಲಕ್ಕೆ ನಡೀತಾನೇ ಇರುತ್ತೆ. ಆ ದೇವತೆಗಳು ಅಥವಾ ಆ ಗಣ ಶಕ್ತಿಗಳು ಯಾವುದೋ ಒಂದು ಕಾಲದಲ್ಲಲ್ಲ, ಬರ್ತಾನೇ ಇರುತ್ತೆ ಆ ಗಣಗಳ ದೇವತೆಗಳು. ಅನೇಕ 56 ಯೋಗಿನಿಯರು ಅಂತ ಈ ತಂತ್ರಗಳಲ್ಲೆಲ್ಲ ಹೇಳುವುದಿದೆ. ಅಂತಹ ಯೋಗಿನಿಯರ ಶಕ್ತಿಯನ್ನ ಬಳಸಿಕೊಂಡು ಅನೇಕ ತಾಂತ್ರಿಕರು ತಮಗೆ ಬೇಕಾದಂತಹ, ಅಂದ್ರೆ ಅದರಲ್ಲೂ ಸ್ಪಷ್ಟತೆ ಇಲ್ಲ ಅವರಿಗೆ, ನಾನು ಏನನ್ನು ಉಪಾಸನೆ ಮಾಡ್ತೇನೆ ಅದನ್ನು ದೇವಿ ಅಂತಾರೆ. ನವರಾತ್ರಿಯಲ್ಲಿ ಆರಾಧನೆಗೊಳ್ಳುವಂತಹ ಲಕ್ಷ್ಮಿ ಈ ಗಣದೇವತೆಗಳನ್ನು ಕೂಡಿ ಅವುಗಳಿಗೆ ಬೇಕಿರುವಂತಹ ಸೌಖ್ಯವನ್ನು ಕೊಡ್ತಾಳೆ ಅನ್ನೋದು ಬಿಟ್ರೆ, ಆ ಗಣದೇವತೆಯನ್ನೇ ಪಾರ್ವತಿ ಅಥವಾ ಆ ಗಣದೇವತೆಯನ್ನ ದುರ್ಗಾ, ಲಕ್ಷ್ಮೀ ರೂಪದ ದುರ್ಗಾ ಅಂತ ಉಪಾಸನೆ ಮಾಡುವುದು ಅದು ಸತ್ಫಲಕಾರಿ ಅಂತೂ ಅಲ್ಲ. ಆದ್ರೆ ಅದರ ಬಗ್ಗೆ ನಮಗೆ ಯಾರು ಏನು ಅಂತ ಸ್ಪಷ್ಟ ಎಚ್ಚರಿಕೆ ಬರುವ ತನಕ ಹೋಲ್ಡ್, ಉಪಾಸನೆ ಮಾಡುವುದರ ಬದಲು ಕೇವಲ ಅದಕ್ಕೆ ಒಂದು ಗೌರವ ಸಲ್ಲಿಸುವುದು, ಒಟ್ಟು ಪರಿವಾರತ್ವೇನ ಭಗವಂತನಿಗೆ ಸಂಬಂಧಪಟ್ಟವರು ಅಂತ ಅಷ್ಟೇ ಯೋಚಿಸಿ ಹೊರಗೆ ಬಂದ್ರೆ ನಾವು ಬದುಕ್ತೇವೆ. ತತಃ ಸೌವೀರ ರಾಜಸ್ಯ ಪ್ರಯಾತಸ್ಯ ಮಹಾತ್ಮನ ವಿಷ್ಟಿಕರ್ತಾಸ್ಯ ಕರ್ತಾಥ ಮನ್ಯಂತೆ ಮನ್ಯೇತ ವಿಷ್ಟಿಯೋಗ್ಯೋಯಮಿತ್ಯಪಿ.
ಆಯ್ತು, ಅವನು ಅಲ್ಲಿ ತನಕ ಕುತ್ತಿಗೆಗೆ ಹಾರ ಹಾಕೊಂಡು ವಧ್ಯಶಿಲೆಗೆ ತಲೆ ಕೊಟ್ಟು ಕಡಿದ್ರೆ ಅದು ಕೂಡ ಭಗವಂತನದ್ದೇ ಇಚ್ಛೆ ಅಂತ ಭಾವಿಸಿ ಕೂತಿದ್ದವನಿಗೆ ಎಲ್ಲಾ ಶತ್ರುಗಳು ತನ್ನ ಕಣ್ಣೆದುರುಗಡೆನೆ, ತಾನ್ ಶತ್ರು ಅಂತ ಯಾವತ್ತು ಕಂಡಿಲ್ಲ. ಆದ್ರೆ ಈ ಕಾರ್ಯಕ್ಕೆ ಮುಂದಾಗಿದ್ದದ್ರಿಂದ ಭಗವಂತನಿಗೆ ಅವರು ಶತ್ರುವಾಗಿ ನಿಂತು ಬಿಟ್ರು. ಕಾಳಿ ಸ್ವತಃ ಅವರ ತಲೆಯನ್ನ ಕತ್ತರಿಸಿ ಬಿಟ್ಟ ಮೇಲೆ ಈತ ಎದ್ದು ನೋಡಿದ, ಎಲ್ಲ ಸತ್ತು ಬಿದ್ದಿದ್ದಾರೆ. ಎಲ್ಲಿಗ್ ಬಂದಿದ್ದೆ, ಯಾರು ಕರ್ಕೊಂಡ್ ಬಂದಿದ್ರು, ಕತ್ತಲೆಯಲ್ಲಿ ಕಣ್ಣಿಗೆ ಪಟ್ಟಿ ಕಟ್ಟಿ ಇಷ್ಟು ದೂರ ಕರ್ಕೊಂಡ್ ಬಂದ ಜಾಗ ಯಾವುದು, ಏನು ಹುಡುಕ್ಲಿಲ್ಲ. ಅಲ್ಲಿಂದ ಸುಮ್ನೆ ಹೊರಟ. ಆ ಜಾಗದಿಂದ ಹೊರಕ್ಕೆ ಹೊರಟ್ರೆ ತತಃ ಸೌವೀರ ರಾಜಸ್ಯ, ಸಿಂಧು ಸೌವೀರ ದೇಶ ಅಂತ ಅಫ್ಘಾನಿಸ್ತಾನದ ಭಾಗ. ಅತ್ತಣಿಂದ ಕಪಿಲ ಋಷಿಗಳ ಆಶ್ರಮಕ್ಕೆ ಅಧ್ಯಾತ್ಮದ ತಿಳಿವನ್ನ ಹೊಂದಬೇಕು ಅನ್ನುವ ಬಯಕೆಯಿಂದ ಮೇನೆಯಲ್ಲಿ ಹೊರಟು ನಿಂತಿದ್ದ. ಮೇನೆಯ ಮಂದಿಯಲ್ಲಿ ಮಧ್ಯದಾರಿಯಲ್ಲಿ ಒಬ್ಬನಿಗೆ ಅನಾರೋಗ್ಯವೋ ಏನೋ ಸಮಸ್ಯೆ ಉಂಟಾಗಿ ಆತ ಹಿಂದಕ್ಕೆ ಬರಲೇ ಇಲ್ಲ. ರಾಜನಿಗೆ ಈಗ ಹೋಗ್ಲಿಕ್ಕೆ ಇನ್ನೊಬ್ರು ಬೇಕೇ ಬೇಕು. ಅದಕ್ಕೋಸ್ಕರ ಇಲ್ಲೇ ಅಕ್ಕಪಕ್ಕದಲ್ಲಿ ಯಾರಾದ್ರೂ ಇದ್ದಾರಾ ಅಂತ ನೋಡ್ಕೊಂಡು ಬನ್ನಿ ಅಂತ ಕಳುಹಿಸಿದ್ರೆ ಈ ವ್ಯಕ್ತಿ ಹಾರ ಹಾಕೊಂಡು ಬಲಿಯ ಪೀಠವನ್ನು ಏರಿ ಅಲ್ಲಿಂದ ಹೊರಟು ಹಾಗೆ ಬಂದ್ಬಿಟ್ಟಿದ್ದಾನೆ. ತುಂಬಾ ಅಲಂಕೃತನಾದ ಶರೀರದಿಂದ ಕಾಣಿಸಿಕೊಂಡಾಗ ಇವನು ಅವನ ರಟ್ಟೆ ಮುಟ್ಟೆ ಎಲ್ಲ ಗಟ್ಟಿ ಮುಟ್ಟಿರುವುದನ್ನು ನೋಡಿ ಅಲ್ಲೊಂದು ಶಬ್ದ ಬಳಸ್ತಾರೆ, ಮಹಾತ್ಮನಃ ಅಂತ. ಸೌವೀರ ರಾಜ ದುಷ್ಟ ಅಲ್ಲ, ದುರ್ನೀತಿ ನಡೆಸಿದವನಲ್ಲ. ಆದ್ರೆ ಎಷ್ಟೇ ಒಳ್ಳೆಯವನಾದ್ರೂ ಒಂದು ಕೆಟ್ಟ ಗುಣ ಇರ್ಬೇಕಲ್ವಾ, ಅಹಂಕಾರ. ನಾನು ಭಗವಂತನ ಬಗ್ಗೆ ತಿಳಿಯುತ್ತೇನೆ, ನನ್ನಷ್ಟು ತಿಳಿಲಿಕ್ಕೆ ಅವಕಾಶ, ಯೋಗ್ಯತೆ, ಅರ್ಹತೆ ಬೇರೆ ಯಾರಿಗಿದೆ ಅನ್ನುವ ಹಮ್ಮು ಬಿಮ್ಮುಗಳ ಜೊತೆಗೇನೆ ಎತ್ತರದ ಮೇನೆಯನ್ನು ಏರಿ ಕೂತಿದ್ದಾನೆ. ಇವನ ನಂತರ ಹೋದವನೇ ಆ ವಿಷ್ಟಿಯೋಗಕ್ಕೆ ವಿಷ್ಟಿಯೋಗ್ಯೋಯಮಿತ್ಯಪಿ. ಆ ರಾಜನದ್ದೊಂದು ಇನ್ನೊಂದು ದೌರ್ಬಲ್ಯ, ಜನರನ್ನ ಜೀತಕ್ಕೆ ಹಾಕೋದು. ಯಾರನ್ನ ನೋಡಿದ್ರು ಕೂಡ ಅವರನ್ನು ಕೆಲ್ಸಕ್ಕೆ ಹಾಕೊಳ್ಳೋದು, ಅವರಿಗೆ ಸಂಬಳ ಕೊಡ್ಲಿಕ್ಕಿಲ್ಲ, ಊಟ ಹಾಕಿದ್ರೆ ಆಯ್ತಷ್ಟೇ. ಇದು ಒಂದು ದುರ್ಬುದ್ಧಿ. ಬಿಟ್ಟಿ ಅಂತ ವಿಷ್ಟಿ ಶಬ್ದವನ್ನೇ ಬಳಸಿದ್ದಾರೆ ಇಲ್ಲಿ. ವಿಷ್ಟಿಕರ್ತಾಥ ಮನ್ಯೇತ, ವಿಷ್ಟಿ ಕೆಲಸ ಅಂತಂದ್ರೆ ಸಂಬಳಕ್ಕಿಲ್ಲದೆ ಏನು ಅವರಿಗೆ ಅಧಿಕಾರ ಕೇಳಲಿಕ್ಕಿಲ್ಲ. ಸಮಯ ಆಯ್ತು ಕಳಿಸ್ಕೊಡಿ, ನಾವು ಬೆಳಿಗ್ಗೆ 9 ರಿಂದ 5 ಮಾತ್ರ, ಅಥವಾ ರಾತ್ರಿ ನಮ್ಗೆ ಸುಸ್ತಾಗಿದೆ ಬಿಟ್ಬಿಡಿ, ಆರೋಗ್ಯ ಕೆಟ್ಟಿದೆ ಮನೆಗೆ ಹೋಗ್ಬೇಕು, ಏನೂ ಕೇಳಲಿಕ್ಕಿಲ್ಲ. ಅವ್ರು ಬಿಟ್ರೆ ಉಂಟು, ಇಲ್ಲ ಅಂದ್ರೆ ಇಲ್ಲ. ಆ ರೀತಿಯ ಒಂದು ದುರ್ಗುಣವನ್ನು ಹೊಂದಿದ್ದಂತಹ ಒಬ್ಬ ರಾಜ. ಸರಾಜ ಶಿಬಿಕಾರೂಢೋ ಗಂತುಂ ಕೃತಮತೆ ದ್ವಿಜ ಬಭೂವೇಕ್ಷುಮತೀ ತೀರೆ ಕಪಿಲರ್ಷೇಹೆ ವರಾಶ್ರಮಂ. ಇಕ್ಷುಮತಿ ಅಂತ ಒಂದು ನದಿ, ಆ ನದಿಯ ತೀರದಲ್ಲಿ ಒಬ್ಬರ ಆಶ್ರಮ, ಅವರೇ ಕಪಿಲ ಮಹರ್ಷಿಗಳು. ಅವರ ಆಶ್ರಮಕ್ಕೆ ಹೋಗಿ ಶಾಸ್ತ್ರಾರ್ಥವನ್ನ ಅಭ್ಯಾಸ ಮಾಡಬೇಕು, ಅವರಿಂದ ಉಪದೇಶವನ್ನ ಕೇಳಬೇಕು ಅನ್ನುವ ಬಯಕೆಯಿಂದ ಹೊರಟವನು. ಹೊರಡುವಾಗ ಇಂಥದ್ದೊಂದು ಘಟನೆ ನಡೆದು ಬಿಟ್ಟಿದೆ. ಕರ್ಕೊಂಡು ಹೋಗ್ಲಿಕ್ಕೆ ಮುಂದೆ ಯಾರಿಲ್ಲ ಅನ್ನುವ ಯೋಚನೆ ಬಂದಾಗ ಇವನನ್ನೇ ಶಿಬಿಕಾರೂಢ ಕೃತಮತಿ ಶ್ರೇಯ ಕಿಮತ್ರ ಸಂಸಾರೇ ದುಃಖ ಪ್ರಾಯೇ ನೃಣಾಮಿತಿ ಪ್ರಷ್ಟುಂತಂ ಮೋಕ್ಷ ಧರ್ಮಜ್ಞಂ ಕಪಿಲಾಖ್ಯಂ ಮಹಾಮುನಿಂ. ತಿಳ್ಕೊಳ್ಬೇಕು ಅಂತ ಮನಸ್ಸು ಮಾಡಿದಂತಹ ರಾಜ ಇಕ್ಷುಮತಿ ತೀರದ ಕಪಿಲ ಋಷಿಗಳ ಆಶ್ರಮಕ್ಕೆ ಹೊರಟಿದ್ದ. ಏನ್ ಕೇಳ್ಬೇಕು ಅಂತಿದ್ದ ಅಂದ್ರೆ, ಈ ಸಂಸಾರದಲ್ಲಿ ದುಃಖವೇ ಜಾಸ್ತಿ ಇದೆ, ದುಃಖ ಪ್ರಾಯೇಚ ಸಂಸಾರೇ. ಮನುಷ್ಯರಿಗೆ ಒಂದು ಒಳ್ಳೆಯ ಸಂಬಂಧ, ಒಳ್ಳೆಯ ಅನುಭವ, ಒಳ್ಳೆಯ ಜೀವನದ ಆದರ್ಶ ಎಂಥದೂ ಇಲ್ಲ. ಇಂತಹ ದುರುಳನಾದವನು ಹೇಗೆ ಸಂಸಾರದ ಗಂಟನ್ನ ಬಿಚ್ಚಿಕೊಂಡು ಪಾರಾಗುವುದಕ್ಕೆ ಸಾಧ್ಯ? ಅವ್ಯವಸ್ಥೆಗಳೇ ಲೋಕದಲ್ಲಿ ಎದ್ದೆದ್ದು ಕಾಣ್ತಾ ಇರುತ್ತೆ. ಇದರಲ್ಲಿ ರಾಜನಿಗೆ ಮತ್ತು ಅವನ ಕೆಲಸದ ಆಳುಗಳಿಗೆ ಹೆಚ್ಚು ವ್ಯತ್ಯಾಸ ಕಾಣುವುದಿಲ್ಲ. ಅವರು ಹಾಗೆ ವರ್ತಿಸ್ತಾರೆ, ರಾಜನು ಹಾಗೆ ಬರ್ತಾರೆ. ಯಾಕೆಂದ್ರೆ ಯಥಾ ರಾಜ ತಥಾ ಪ್ರಜಾ. ಅವನು ಕೇಳಲಿಕ್ಕೆ ಹೊರಟದ್ದು ಸಂಸಾರದಲ್ಲಿ ಶ್ರೇಯಸ್ಸು ಹೇಗೆ ಸಿಗುತ್ತೆ. ಶ್ರೇಯಸ್ಸು ಅಂದ್ರೆ ಬಿಡುಗಡೆಯ ದಾರಿ, ಪ್ರೇಯಸ್ಸು ಅಂದ್ರೆ ಲೋಕದ ಸೌಖ್ಯ. ಆದ್ರೆ ಅವನು ಕೇಳಲಿಕ್ಕೆ ಹೊರಟದ್ದು ಶ್ರೇಯಸ್ಸನ್ನೇ. ಆದ್ರೆ ಶ್ರೇಯಸ್ಸು ಕೇಳುವ ಭರದಲ್ಲಿಯೂ ಲೋಕದ ಪ್ರೇಯಸ್ಸನ್ನೇ ತನ್ನ ಪ್ರಧಾನ ಫಲ ಅಂತ ಭಾವಿಸಿ ಅದಕ್ಕೋಸ್ಕರ ಕ್ಷಣ ಕ್ಷಣವೂ ಒದ್ದಾಡುತ್ತಿದ್ದ. ಮೋಕ್ಷ ಧರ್ಮಜ್ಞನಾದಂತಹ ಕಪಿಲ ಎಂಬ ಮಹಾಮುನಿಯನ್ನು ಮೋಕ್ಷದ ಕುರಿತಾದ ಪ್ರಶ್ನೆ ಕೇಳುವುದಕ್ಕೋಸ್ಕರ ಹೊರಟಿದ್ದ. ಉವಾಹ ಶಿಬಿಕಾಂ ತಸ್ಯ ಕ್ಷತ್ತುರ್ವಚನ ಚೋದಿತ ನೃಣಾಂ ವಿಷ್ಟಿಗೃಹೀತಾನಾಂ ಅನ್ಯೇಷಾಂ ಸೋಪಿ ಮಧ್ಯಮ. ಶಿಬಿಕೆಯನ್ನ ಹೆಗಲ ಮೇಲೆ ಇರಿಸಿಕೊಂಡಿದ್ದಾನೆ. ಆ ಕ್ಷತ್ತ ಅಂತಂದ್ರೆ ಒಂದರ್ಥ ದಾಸಿಯ ಮಗ ಅಂತ, ಇನ್ನು ಉಳಿದವರನ್ನೆಲ್ಲ ದಾಸರನ್ನಾಗಿ ಇಟ್ಟುಕೊಂಡವ. ಇಲ್ಲಿ ಅವನು ಒಬ್ಬರಿಗೆ ದಾಸನೇ, ಆದ್ರೆ ಅವನಿಗೂ ಮತ್ತೊಂದಿಷ್ಟು ದಾಸ. ಅವನೇ ಚೋಟು, ಅವನಿಗೊಂದು ಮೋಟು ಜೀವ ಸಹಾಯಕ್ಕೆ. ಆದ್ರೆ ತುಂಬಾ ದೊಡ್ಡ ಮನೆತನ ಸಿಂಧು ಸೌವೀರ ದೇಶ ಅನ್ನೋದು. ಹಾಗಾಗಿ ಅವನು ನನ್ನ ಶಿಬಿಕೆಯನ್ನು ಹೊರಲಿಕ್ಕೆ ಯಾರಾದ್ರೂ ಸಿಕ್ಕಿದ್ರೆ ಅವರನ್ನು ಹಾಕೊಂಡು ಬನ್ನಿ ಅಂತ ಬಿಟ್ಟಿಗೆ ವಿಷ್ಟಿಗೃಹೀತಾನಾಂ ಅನ್ಯೇಷಾಂ ಸೋಪಿ ಮಧ್ಯಗ. ಈ ಮೊದಲು ಮೂರು ಜನ ಇದ್ರಲ್ಲ, ಅವರು ಕೂಡ ಬಿಟ್ಟಿನೇ. ಸೈನಿಕರು ಹೋಗಿ ಅವರನ್ನ ಕರೆದು ಇಲ್ಲಿ ಜೋಡಿಸ್ತಾ ಇದ್ದಾರೆ. ಇಲ್ಲಿಗೆ ಜೋಡಿಸಿದ್ರು. ಅದರಲ್ಲಿ ಸೋಪಿ ಮಧ್ಯಮಃ, ಇವನು ಕೂಡ ಅವರಲ್ಲಿ ಒಬ್ಬ. ಆ ಬಿಟ್ಟಿಗೆ, ಬಿಟ್ಟಿ ಭಾಗ್ಯಕ್ಕೆ ತಲೆಬಾಗಿದವನಲ್ಲಿ ಇವನು ಒಬ್ಬ. ಹಿಂದೆ ಮೂರು ಜನ ಈಗಾಗಲೇ ಬಂದು ಸೇರ್ಕೊಂಡಿದ್ರು. ಮತ್ತೊಬ್ಬ ಬೇಕಿತ್ತು, ಯಾವುದೋ ಕಾರಣಾಂತರದಿಂದ ಇವನು ಬಂದು ಸೇರ್ಕೊಂಡ. ಅವನಿಗೆ ಇದರ ನಿರೀಕ್ಷೆ ಇರ್ಲಿಲ್ಲ, ಆದ್ರಿಂದಾಗಿ ಅವನಿಗೆ ಭಯವೂ ಇರ್ಲಿಲ್ಲ. ಏನಾದ್ರೂ ಕೊಡ್ತಾರೋ ಆಸೆ ಇರ್ಲಿಲ್ಲ, ಕೊಟ್ರೆ ಏನ್ ಮಾಡ್ಲಿ ಯೋಚನೆ ಇರ್ಲಿಲ್ಲ, ಯಾಕೆಂದ್ರೆ ಕೊಟ್ಟ ಮೇಲಿದ್ದಲ್ವ ಯೋಚನೆ. ಹೀಗೆ ಆ ರಾಜ ಮೂಷಿಕನನ್ನ ತನ್ನ ಸಹಾಯಕ್ಕಾಗಿ, ಅಂದ್ರೆ ಆ ಜಡಭರತನನ್ನ ತನ್ನ ಸಹಾಯಕ್ಕಾಗಿ ಉಳಿದ ಬಿಟ್ಟಿ ಕೆಲಸ ಮಾಡುವವರ ಜೊತೆಗೆ ಸೇರಿಸಿಕೊಳ್ಳುವುದಕ್ಕೋಸ್ಕರ ವ್ಯವಸ್ಥೆ ಮಾಡಿದ. ಅವರ ಮಧ್ಯದಲ್ಲಿ ಇವನು ಒಬ್ಬನಾಗಿ ನಿಂತ ಅನ್ನುವಲ್ಲಿಗೆ ಇವತ್ತಿನ ಚಿಂತನೆಯನ್ನು ಮುಗಿಸೋಣ. ಮತ್ತೆ ನಾಳೆ ಮುಂದಿನ ಭಾಗದ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಗೋವಿಂದ.